ನಮಸ್ಕಾರ ಸ್ನೇಹಿತರೆ, ಓಂ ಸಾಯಿರಾಮ್. ಇವತ್ತಿನ ದಿನದ ವಿಡಿಯೋ ವಿಶೇಷತೆ ಏನಂತಂದರೆ ಸಾಯಿಬಾಬಾರವರ ಸಚ್ಚರಿತೆಯ ಪವಾಡ ಹಾಗೂ ಸಾಯಿಬಾಬಾರವರ ಸಚ್ಚರಿತೆಯ ಮಹತ್ವ ಏನಂತ ತಿಳ್ಕೊಳ್ಳೋಣ ಬನ್ನಿ. ಇವರು ನನಗೆ ಪರಿಚಯ ಇರ್ತಕ್ಕಂಥವ್ರೆ. ಅವರಿಗೆ ನನ್ನ ಮೂಲಕ ಸಾಯಿ ಸಚ್ಚರಿತೆನ ಓದೋದಕ್ಕೆ ಯಾಕೆ ಹೇಳಿದ್ರು, ಓದಿದ ಮೇಲೆ ಏನಾಯಿತು ಅಂತ ಅವರನ್ನು ಕೇಳಿ ತಿಳಿದುಕೊಳ್ಳೋಣ ಬನ್ನಿ.
ನಮಸ್ಕಾರ ದೀಪಾ, ಪರಿಚಯ ಮಾಡ್ಕೊಳ್ರಿ.
ನಮಸ್ಕಾರ, ಓಂ ಸಾಯಿರಾಮ್.
ಓಂ ಸಾಯಿರಾಮ್.
ನಾವು ಬಾಗಲಕೋಟೆ ಜಿಲ್ಲಾ ಕೆರೂರವರು.
ಸ್ನೇಹಿತರೆ, ದೀಪಾ ಅವರು ನಮ್ಮ ಮನೆ ಹತ್ರನೇ ಇರೋದು. ನಮ್ಮ ಮನೆ ಬಿಟ್ಟು ಐದು ಮನೆಗಳ ಮುಂದೆ ಅವ್ರ ಮನೆ ಇದೆ. ದಿನ ಹೋಗ್ತಾ ಬರ್ತಾ ನೋಡ್ತಾ ಇದ್ವಿ. ಒಂದು ದಿನ ಹಾಗೆ ನನ್ನ ಮಗ ಅವ್ರ ಮನೆಗೆ ಹೋಗಿ ಬರೋದ್ರಿಂದ ನಾವು ಮಾತಾಡ್ಸೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಹಾಗೆ ಮಾತಾಡ್ತಾ ಅವರು ಸಾಯಿಬಾಬನ ಬಗ್ಗೆ ಮಾತು ಬಂದಾಗ ನಮ್ಮ ಒಂದು ಕನ್ವರ್ಸೇಷನ್ ಅಲ್ಲಿಂದ ಸ್ಟಾರ್ಟ್ ಆಯಿತು, ಮಾತುಕತೆ ಸಾಯಿಬಾಬಾ ಅವ್ರ ಬಗ್ಗೆ. ಆವಾಗ ಅವರು ಅವರ ಒಂದು ಸಮಸ್ಯೆಗೆ ಪರಿಹಾರ ಕೇಳಿದರು. ನಾನು ಸಚ್ಚರಿತನ ಓದಿ ಅಂತೇಳಿ ಅವರಿಗೆ ನಾನು ತಿಳಿಸ್ಕೊಟ್ಟೆ.
ಅದು ಸಾಯಿಬಾಬಾರ್ ಕಳ್ಸಿಕೊಟ್ಟಾರ ನಿಮ್ನ. ಹಿಂದ ನಮ್ ಹೊಲದ ಸಂಬಂಧನು ನಿಮ್ನ ಕಳ್ಸಿದ್ದ. ಅವಾಗಂತ್ರು ಇವಾಗಿನ ನಿಮ್ ನಿಮ್ನ ನಮ್ದ ಸಾಯಿಬಾಬಾರ್ ಸ್ವಲ್ಪರ ಗೊತ್ತ. ಅವಾಗ ನಿಮ್ಗೆ ಏನೂ ಗೊತ್ತಿರ್ಲಿಲ್ಲ ಅಂದ್ರು ಸಡನ್ಲಿ ನಾವ್ ಅವತ್ತಂತ್ರು ನನ್ ಜೀವನ ಹೋಗಂಗ, ನಂದೊಂದ ಅಲ್ಲ ನಮ್ಮಪ್ಪ ನಮ್ಮಮ್ಮ ಅಷ್ಟು ಜೀವ ಹೋಗೋ ಅಂತ ಟೈಮ ಬಂದಿತ್ತು. ನಾನು ಬೇಜಾರ್ನೊಳಗ ನಮ್ ಮನಿ ಹತ್ರ ಕುಂತ್ಕೊಂಡಿದ್ದೆ. ಹಂಗೆ ಬಂದ್ರಿ ನೀವು, ಏನ್ ಬಂದ್ರು ಗೊತ್ತಿಲ್ಲ, ಹೆಂಗ್ ನಾವ್ ಮಾತಾಡಿದ್ವಿ ಅನ್ನೋದು ಗೊತ್ತಿಲ್ಲ. ಅವಾಗ ನೀವ್ ಒಂದ್ ನನಗ ಮಾತ್ ಹೇಳಿದ್ರಿ, ಸಾಯಿಬಾಬಾ ಸಾಯಿಬಾಬಾ ಅನ್ನು, ನಿನ್ ಮನಸ್ನಾಗ ಏನಿರುತ್ ನೋಡು ಅದಕ್ ಬೇಡ್ಕೋ, ನೀನ್ ಸಾಯಿಬಾಬಾ ಭಕ್ತಳು, ಆದ್ರೆ ನೀನ್ ಸ್ವಲ್ಪ ಯಾಕೋ ಅವನಿಗೆ ಭಕ್ತಿ ಕಡಿಮೆ ಮಾಡ್ಕೊಂಡಿ, ಮುಂದ ನಿನ್ಗ್ ಒಳ್ಳೇದಾಗತ್ತ, ನಿನ್ಗೆಲ್ಲಾ ಆಗತ್ತ ಅಂತ ನೀ ಹೇಳಿದ್ರಿ. ನಂಗ ಅವಾಗಿಂತ್ರನು ಅದನ್ ಬೇಡ್ಕೊಂಡೆ. ಆಗಿಂದ ಆಗ್ಲೇನೆ ಎಲ್ಲಾ ಮುಗ್ದ್ ಹೋತದು. ಇಪ್ಪತ್ ವರ್ಷ ಇಪ್ಪತ್ ವರ್ಷ ಎರಡ್ ಸಾರಿ ನಮ್ದು ಕೋರ್ಟ್ ಒಳಗಿಂದು ಹೊಲ ಆಗ್ಬೇಕಾಗಿತ್ತು.
ಹ್ಮ್.
ಅಪ್ಪಾಜಿ ಅದ್ರಿಂದ ಎಷ್ಟೊಂದ್ ನೋವ್ ಪಟ್ಟಿದ್ರು ಗೊತ್ತಾ.
ಹ್ಮ್.
ಅಪ್ಪ ನಾವ್ ಮನಿ ಮಂದಿನ ಎಷ್ಟೊಂದ್ ನೋವ್ ಪಟ್ಟಿದ್ವಿ. ಅದ್ರ ಸಂಬಂಧ ನನ್ನ ಎಜುಕೇಶನ್ ಸರನ ಹಾಳಾಗೈತಿ ಹೇಳ್ಬೇಕಂತಂದ್ರ.
ಹ್ಮ್.
ನಾವ್ ಮುಂದ್ ಓದ್ಬೇಕು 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 ಅಂದೆ.
ಹ್ಮ್.
ಅಪ್ಪಾರ ನನ್ಗ್ ಹಚ್ಚಕ್ ಆಗ್ಲಿಲ್ಲ, ನನ್ಗ್ ಹಚ್ಚನೂ ಇಲ್ಲ, ನಾನ್ ಓದಕ್ಕ ಆಗ್ಲೇನ ಇಲ್ಲ ಬಿಡ್ರಿ ಹೇಳ್ಬೇಕಂದ್ರ.
ಹ್ಮ್.
ಅಂತದೆಲ್ಲಾ ಬಾಳ ಕೆಟ್ಟ ಕೆಟ್ಟ ಪರಿಸ್ಥಿತಿ ಇತ್ತು. ಅವತ್ ಒಂದ್ ದಿನ ನಾವ್ ಅವತ್ ಒಂದ್ ದಿನ ನಾಳೆ ಆದ್ರ ನಮ್ಗ್ ಏನ್ ನಾವ್ ಇರಂಗಿನ ಇಲ್ಲ ಏನೋ, ನಮ್ ಮನಿ ಬಿಟ್ಟು ಹೋಗ್ಬಿಡ್ಬೇಕು, ಈ ಹೊಲದ ಸಂಬಂಧ ನಾವ್ ಮನಿನ ಬಿಟ್ಟು ಹೋಗೋ ಪರಿಸ್ಥಿತಿ ಇತ್ತು. ಆ ಟೈಮ್ನ್ಯಾಗ ಹೇಳಿದ್ರಿ ನೀವು, ನೀವೇ ಸಾಯಿಬಾಬಾರ ಸಚರಿತ್ರೆ ಕೊಟ್ರು ನನ್ಗ.
ಹ್ಮ್.
ಸಾಯಿ ಸಚರಿತ್ರೆ ಓದಮ್ಮ ನಿನ್ ಚಲೋ ಆಗತ್ತ, ನನ್ನ ಹತ್ರ ಸಾಯಿ ಸಚರಿತ್ರೆನೇ ಇಲ್ಲ ಅಂದೆ. ಅವಾಗ ನಾನಾ ಕೊಡ್ತೀನಿ ಸಾಯಿ ಸಚರಿತ್ರೆ, ನೀವ್ ಎಷ್ಟ್ ದಿನ ಬೇಕಾದಷ್ಟ್ ದಿನ ಇಟ್ಕೊಂಡು ಓದ್ಕೊಡು ಅಂತಂದ್ರ.
ಹ್ಮ್.
ನೀವ್ ಹೇಳಿದ ಪ್ರಕಾರ ಏಳ್ ದಿನ ಓದಿದೆ, ಗುರುವಾರಿಂದ ಬುಧವಾರ ಓದ್ದೆ. ಎಲ್ಲಾ ನಾನ್ ಅನ್ಕೊಂಡಿದ್ದೆಲ್ಲಾ ಪೂರ್ತಿ ಹೊಲದ್ದೆಲ್ಲಾ ಮುಗ್ದೋಗ್ಬಿಡ್ತು.
ಹ್ಮ್.
ಇವಾಗ ಅದ್ರ ಹೊಲದ್ದು ಎಲ್ಲಿ ನಲ್ವತ್ ವರ್ಷ ಕಷ್ಟ ಪಟ್ಟಾರ ನಮ್ಮ ಅಪ್ಪಾರ, ಇಪ್ಪತ್ ವರ್ಷ ನಲ್ವತ್ ವರ್ಷ ಪಟ್ಟಾರ, ನಾನ್ ಇಪ್ಪತ್ ವರ್ಷ ಪಟ್ಟೀನಿ. ಏಳ್ ದಿನದೊಳಗ ನಲ್ವತ್ ವರ್ಷ ಇದ್ದಿದ್ದು ಕಷ್ಟ ಏಳ ದಿನದೊಳಗ ಮುಗ್ದೇ ಹೋಯ್ತು. ನಾನು ಏಳ್ ದಿನ ಮುಗ್ಸಿದ್ನ, ಅದು ಈಗ ಗುರುವಾರಿಂದ ಬುಧವಾರವರೆಗೂ ಏಳ್ ದಿನ ಓದಿದ್ನ, ಹೊಳ್ಳಿ ಸೋಮವಾರ ಬರೋದ್ರೊಳಗೆ ಎಲ್ಲಾ ಕ್ಲಿಯರ್ ಆಗ್ಬಿಡ್ತು.
ಹ್ಮ್.
ಅದ್ ಒಂದ್ ಸ್ವಲ್ಪನು ಈಗ ಏನು ಅದು ಏನೂ ಇಲ್ಲ ಇಲ್ಲ ಆ ಸಾಯಿಬಾಬಾನಿಂದ ಎಲ್ಲಾ ಒಳ್ಳೇದಾಗತ್ತೆ. ಅದು ಸಾಯಿಬಾಬಾರ್ ಕಳ್ಸಿಕೊಟ್ಟಾರ ನಿಮ್ಮನ್ನ.
ನಿಮ್ನ ಅದು ನೀವಾಗ್ಲೇ ಬಂದಿದ್ದಲ್ಲ, ಅವ್ರು ಕಳ್ಸಿಕೊಟ್ಟಿರ್ತಾರ ನಿಮ್ಗ್ ಹಿಂಗ್ ಮಾಡ್ರಿ, ನಮ್ ಭಕ್ತ್ರು ಹಿಂಗ ಕಷ್ಟ ಪಡ್ತಿರ್ತಾರ, ನೀವ್ ಈ ರೂಪದಲ್ಲಿ ಹೋಗಿ ಅವ್ರಿಗೆ ಸಹಾಯ ಮಾಡ್ಬರ್ರಿ ಅಂತೇಳಿ ಕಳ್ಸಿಕೊಟ್ರು.
ಖಂಡಿತ ಅವನ ಆಶೀರ್ವಾದ.
ಅದ್ ನೀವ್ ಮಾಡಿದ್ರಿ, ನಮ್ಗೂನು ಒಳ್ಳೇದಾಯ್ತು, ಬಾಳ ಒಳ್ಳೇದಾಯ್ತು.
ಹ್ಮ್.
ಇವಾಗಿನವರ್ಗು ನಮ್ ಜೀವನ ಇರುವರ್ಗುನು ನಮ್ಗೆ ನೆನೆಸ್ಬೇಕ್. ನಾನು ಒಂದೊಂದ್ ಟೈಮ್ನಾಗ ಹಿಂಗ ನೆನೆಸ್ತಿರ್ತೀನಿ, ಆ ಸಾಯಿಬಾಬಾಗೆ ಗೊತ್ತು. ಅದಕ್ಕ ಸಾಯಿ ಸಚ್ಚರಿತ್ರೆದು ಬಾಳ ಐತಿ, ಓದ್ಕೋರಿ, ಒಳ್ಳೇದಾಗತ್. ನಿಮ್ ಕಷ್ಟ ಇದ್ರು ನಂಬಿದ್ರೆ ಆ ಕೈ ಹಿಡಿತಾನ ಸಾಯಿಬಾಬಾ.
ಹ್ಮ್. ಸ್ನೇಹಿತರೆ, ಬಾಬಾನಿಂದ ಅವ್ರಿಗೆ ಸಮಸ್ಯೆ ಬಗೆಹರಿತು. ಬಗೆಹರಿದ ಮೇಲೂ ತಿರ್ಗಾ ಮತ್ತೆ ಇನ್ನೊಂದು ಪರೀಕ್ಷೆ ಒಡ್ಡಿದ್ರು ಬಾಬಾ. ಏನಂತಂದ್ರೆ ತಿರ್ಗಾ ಅವ್ರ ತಾ ಯಾರು ಇವರ ಹೊಲದ ವಿಷಯವಾಗಿ ಕೇಸ್ ಹಾಕಿದ್ರಲ್ಲ, ಅವರು ಮತ್ತೆ ತಿರ್ಗಾ ಇನ್ನೊಂದ್ಸಲಿ ಕೋರ್ಟಿಗೆ ನನಗೆ ಆಸ್ತಿ ಬರಬೇಕು ಅಂತೇಳಿ ಕೇಸ್ ಹಾಕಿದ್ದಾರೆ. ಅವಾಗ ಬ ಕೋರ್ಟು ಏನು ಮಾಡ್ತು ಅಂದರೆ ಅವ್ರ ಕಡೆನೇ ಫೈನ್ ಕಟ್ಟಿಸ್ಕೊಂಡು ಕಳಿಸಿದ್ದಾರೆ. ನ್ಯಾಯಯುತವಾಗಿ ಅವ್ರಿಗೆ ನಾವು ಏನು ಅವ್ರ ಪಾಲು ಬರಬೇಕಿತ್ತು ಅವ್ರಿಗೆ ಕೊಟ್ಟಿದೆ, ನಿಂದು ಏನು ಬರಬೇಕಿತ್ತು ನಿನಗೆ ಕೊಟ್ಟಿದೆ, ಆಲ್ರೆಡಿ ನೀನು ತೊಗೊಂಡಿದ್ಯಾ, ಅತಿ ಆಸೆ ಬಿದ್ದು ನೀನು ಪದೇ ಪದೇ ಕೋರ್ಟ್ ಟೈಮ್ನ ವೇಸ್ಟ್ ಮಾಡ್ತಾ ಇರೋದ್ರಿಂದ ನೀನು ಹತ್ತು ಸಾವಿರ ದಂಡ ಕಟ್ಟಬೇಕು ಅಂತೇಳಿ ಅವರಿಗೆ ದಂಡನ ಕಟ್ಟಿಸ್ಕೊಂತು ಕೂಡ ಅವರಿಗೆ. ಅಂದರೆ ಬಾಬಾ ಎಷ್ಟೇ ಕಷ್ಟ ಬರಲಿ ಏನೇ ಬರಲಿ ಅವನ್ನ ನೀವು ನಂಬಿದ್ದೀರಾ ಅಂತಂದರೆ ನಂಬಿದ್ದಕ್ಕೆ ಪ್ರತಿಫಲ ಕೊಡ್ತಾನೆ ಹೊರತು ಯಾವತ್ತಿಗೂ ಕೈ ಬಿಡೋದಿಲ್ಲ. ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಸಾಯಿಬಾಬಾರವರ ಸಚ್ಚರಿತೆಯ ಮಹತ್ವ ಹಾಗೂ ಪವಾಡ. ಸಚ್ಚರಿತೆಯನ್ನು ಎಲ್ಲರೂ ಓದಿ ಸದುಪಯೋಗ ಪಡೆದುಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೆ ಓಂ ಸಾಯಿರಾಮ್.